ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ. ಜಾಲಿಯ ಮರವೂ ನೆರಳಲ್ಲ. ಜಾಲಿಯ ಎಲೆ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ. ತಾಯಿಯ ಮನೆಯೂ ಸ್ಥಿರವಲ್ಲ. ನೆರೆ ಮನಿಯ ಸಿರಿದೇವಿ ನೀನಾಗು ಮಗಳೇ, ನೆರೆ ಮನಿಯ ಸಿರಿದೇವಿ ನೀನಾಗು ಮಗಳೇ, ಮನಿಯಾಗೆ ಭೇದವ ಮಾಡಬ್ಯಾಡ, ಮನಿಯಾಗೆ ಭೇದವ ಮಾಡಬ್ಯಾಡ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ, ತುಂಬಿದ ಮನೆಯ ಒಡಿಬ್ಯಾಡ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ. ಅತ್ತೆ ಮಾವರ ಪಾದ, ತಾಯಿ ತಂದೆಯ ಪಾದ. ಅತ್ತೆ ಮಾವರ ಪಾದ, ತಾಯಿ ತಂದೆಯ ಪಾದ, ಮತ್ತೆ ಗಂಡನ ಸಿರಿಪಾದ, ಮತ್ತೇನೆ ಗಂಡನ ಸಿರಿಪಾದ ನೆನೆದರೆ ಬೆನ್ನ ಹಿಂದಿರುವುದು ಕೈಲಾಸ, ಬೆನ್ನ ಹಿಂದಿರುವುದು ಕೈಲಾಸ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ. ಬಾಳ್ವೆ ಮಾಡಿದರೆ ಬಾ ತಂಗಿ ಎನ್ನುವರು, ಬಾಳ್ವೆ ಮಾಡಿದರೆ ಬಾ ತಂಗಿ ಎನ್ನುವರು. ಬಾಳ್ಗೆಟ್ಟು ಮತಿಗೆಟ್ರೆ ಹೆತ್ತ ಕುಲಕ್ಕೆ ಹೆಂಗವ್ವ, ಹೆತ್ತ ಕುಲಕ್ಕೆ ಹೆಂಗವ್ವ.
ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ. ಅತ್ತೆ ಮಾವ ಗಂಜಿ ಸುತ್ತೇಳು ನೆರೆ ಗಂಜಿ, ಅತ್ತೆ ಮಾವ ಗಂಜಿ ಸುತ್ತೇಳು ನೆರೆ ಗಂಜಿ, ಮತ್ತೆ ಅಳುವದೇ ದೊರೆ ಗಂಜಿ, ಮತ್ತೆ ಅಳುವದೇ ದೊರೆ ಗಂಜಿ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ. ಬೇಲಿ ಮ್ಯಾಲಿನ ಹೂವ ಬೆಳ್ಳಗಿದ್ದರೇನು, ಬೇಲಿ ಮ್ಯಾಲಿನ ಹೂವ ಬೆಳ್ಳಗಿದ್ದರೇನು, ಮಲ್ಲಿಗೆ ಹೂವಿನಂತೆ ಮನೆಗಂಡ, ಮಲ್ಲಿಗೆ ಹೂವಿನಂತೆ ಮನೆ ಗಂಡ ಬಿಟ್ಟು ಅನ್ಯ ಪುರುಷರನ ಒಲಿಬ್ಯಾಡ, ಅನ್ಯ ಪುರುಷರನ ಒಲಿಬ್ಯಾಡ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ. ಅತ್ತೆಯ ಮನೆಯಲ್ಲಿ 18 ಬೈಯುವರು, ಅತ್ತೆಯ ಮನೆಯಲ್ಲಿ 18 ಬೈಯುವರು, ಹಚ್ಚಿಕೊಳ್ಳಬೇಡ ಎಲೆ ಮಗಳೇ. ಕನ್ನಡಿ ಕೈ ತಪ್ಪಿ 12 ಚೂರಾಗಿ, ಕನ್ನಡಿ ಕೈ ತಪ್ಪಿ 12 ಚೂರಾಗಿ, ಹೆಣ್ಣಿನ ಮನವು ಎರಡಾಗಿ, ಹೆಣ್ಣಿನ ಮನವು ಎರಡಾಗಿ ಹೊಳೆದರೆ ಫಲವಿಲ್ಲ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ. ಮಾತ್ಗಂಟಿ ಮಗಳಲ್ಲ ತಾಟ್ಗಿತ್ತಿ ಸೊಸೆನಲ್ಲ, ಮಾತ್ಗಂಟಿ ಮಗಳಲ್ಲ ತಾಟ್ಗಿತ್ತಿ ಸೊಸೆನಲ್ಲ, ದಪ್ಪ ಚಕ್ಕೆಯೂ ಒಲೆಗಲ್ಲ, ಮಾತು ತಂದವಳು ಮಗಳಲ್ಲ, ಮಾತು ತಂದವಳು ಮಗಳಲ್ಲ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ. ಅತ್ತೆಯ ಮನಿದಾಗ ಮುತ್ತಾಗಿ ಇರಬೇಕು, ಅತ್ತೆಯ ಮನಿದಾಗ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರೂ ಉಣಬೇಕು, ಹೊತ್ತಾಗಿ ನೀಡಿದರೂ ಉಣಬೇಕು ಮಗಳೇ, ತವರಿಗೆ ಹೆಸರ ತರಬೇಕು, ತವರಿಗೆ ಹೆಸರ ತರಬೇಕು. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ. ಜಾಲಿಯ ಮರವು ನೆರಳಲ್ಲ, ಜಾಲಿಯ ಎಲೆ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ.